ಪವರ್ ಸ್ಟಾರ್ ತಪ್ಕೊಳಕ್ ಹೋದಾಗೆಲ್ಲ ಪವರ್ ಹೊಡಿತಿತ್ತು ನಮ್ಗೆ. ಹಾಗೆ ಯುವ ಸರು ಮತ್ತೆ ಅವ್ರ ಕುಟುಂಬಕ್ಕೆ, ದೊಡ್ಡ ಮನೆಗೆ ನಾನು ಎಂದೆಂದು ಚಿರಋಣಿ.
ನಮಸ್ಕಾರ ರೀ ನಮ್ಮ ಕನ್ನಡದ ಜನತೆಗೆ, ನಾನು ನಿಮ್ಮ ಪ್ರೀತಿಯ varshini ambiga. ಇವತ್ತು ನಮ್ಮೊಡನೆ ಇದ್ದಾರೆ yuva ಮೂವಿಯ ವಿಲನ್ ಇದ್ದಾರೆ. ಸೊ ಬನ್ನಿ ಮಾತಾಡ್ಸೋಣ, ಅವರ ಒಂದು ಎಕ್ಸ್ಪೀರಿಯನ್ಸ್ ನ ತಿಳ್ಕೊಳ್ಳೋಣ. ಸೊ ಮೂವಿ ಹೆಂಗ್ ಸ್ಟಾರ್ಟ್ ಆಯ್ತು, ಅವರ ಒಂದು ಮೂವಿಯಲ್ಲಿ ಜರ್ನಿ ಯಾವ ತರ ಇತ್ತು ಅಂತ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಕಡೆಯಿಂದ ರಿಕ್ವೆಸ್ಟ್, ಒಂದು ಡೈಲಾಗ್ ಹೇಳ್ತಾ ಸ್ಟಾರ್ಟ್ ಮಾಡೋಣ. ಸೊ ಒಂದೇ ಒಂದು ನಿಮ್ ಸಿನಿಮಾ ಡೈಲಾಗು, yuva movi dialogue ಯಾವ್ದಾದ್ರು.
ಯಾವ್ದು ನಮ್ಮ ಸಿನಿಮಾ ಡೈಲಾಗ? ಹೇಯ್ ಎಲ್ಲ yuva ಎಲ್ಲ ಬೀಪ್, ಅವ ನನ್ ಗಾಡಿ ಮುಟ್ತಾನ, ಅವ ನನ್ ತಂಟೆಗೆ ಬರ್ತಾನ.
ಸೂಪರ್, ಅದೇ ಒಂದು ಇದರಲ್ಲಿ ಬರುತ್ತೆ, ಸಖತ್ತಾಗಿದೆ ಸರ್ ನಿಜವಾಗ್ಲೂ. ಆ ಕ್ಯಾರೆಕ್ಟ್ರು ಅಂದ್ರೆ ಫಸ್ಟಿಗೆ ನಿಮ್ಮ ಹತ್ರ ಮೂವಿ ಈ ತರ ಮಾಡ್ಬೇಕು ಅಂತ ಬಂದಾಗ ಸೊ ನಿಮ್ಮ ಒಂದು ರಿಯಾಕ್ಷನ್ ಯಾವ ತರ ಇತ್ತಂದ್ರೆ yuva ಮೂವಿಯಲ್ಲಿ yuva ಸರ್ ಜೊತೆ ಮಾಡ್ಬೇಕು ಅಂತ ಬಂದಾಗ?
ಮೇಡಮ್, ಒಬ್ಬ ಹೊಸದಾಗೆ ಇಂಡಸ್ಟ್ರಿಯಲ್ಲಿ ಚಿಕ್ಕ ಚಿಕ್ಕ ಪಾತ್ರ ಮಾಡ್ತಿರೋನ್ಗೆ ಒಂದ್ ದೊಡ್ಡ ರೋಲ್ ಬಂದಾಗ ಆ ರೋಲಿಗೆ ಏನ್ ಬೇಕಾದ್ರೂ ಮಾಡಕ್ ರೆಡಿ ಇರ್ತೀವಿ ನಾವು. ನಿಮ್ಗೆ ತಲೆ ಶೇವ್ ಮಾಡ್ಕೊಳ್ಳಿ ಅಂದ್ರೆ ಶೇವ್ ಮಾಡ್ಕೊಳಕ್ ರೆಡಿ ಇರ್ತೀವಿ, ನೀವು ಸಣ್ಣ ಆಗ್ಬೇಕು ಅಂದ್ರೆ ಸಣ್ಣ ಆಗಕ್ ರೆಡಿ ಇರ್ತೀವಿ, ದಪ್ಪ ಆಗ್ಬೇಕು ದಪ್ಪ ಆಗಕ್ ರೆಡಿ ಇರ್ತೀವಿ. ನಮ್ಗೆ ಏನಂದ್ರೆ ಒಂದ್ ಪಾತ್ರ ಬೇಕು ಅಂತ ಕಾಯ್ತಿರ್ತೀವಿ ಮೇಡಮ್.
ಹಾ,
ಸೊ ಹಾಗಾಗಿ ಆ ಸಿನಿಮಾಗೊಂದು ಈ ತರ ಪಾತ್ರ ಬಂದಿದೆ ಅಂದಿದ ತಕ್ಷಣ ಒಂದು ರೆಸ್ಪಾನ್ಸಿಬಿಲಿಟಿ, ನಿಮ್ಗೆ ಒಂದು ಏನೇನ್ ಪ್ರಿಪ್ರೇಷನ್ ಮಾಡ್ಬೋದು, ಇದ್ ಮಾಡ್ಬೋದಾ ಅದ್ ಮಾಡ್ಬೋದಾ, ಹೆಂಗೆ ಬಾಡಿನ ಹೆಂಗ್ ಇಟ್ಕೋಬೇಕು, ಆ ಕ್ಯಾರೆಕ್ಟರ್ಗೆ ಏನೇನ್ ಪ್ರಿಪ್ರೇಷನ್ ಬೇಕು, ಲ್ಯಾಂಗ್ವೇಜ್ ಯಾವ ತರ ಇದೆ, ಸೊ ಈ ತರದೆಲ್ಲ ಹೆಂಗ್ ಮಾಡ್ಬೋದು.
ಹ್ಮ್ ಹ್ಮ್ ಹೌದು. ಹ್ಮ್
ಫಸ್ಟ್ ಅವ್ರು ಕಾಲ್ ಮಾಡಿದ ತಕ್ಷಣ ಒಂದ್ ಸ್ವಲ್ಪ ಹೊತ್ತು ಖುಷಿ ಆಯ್ತು. ಆ ಖುಷಿ ಆಗಿದ ತಕ್ಷಣ ಇದನ್ನ ಹೆಂಗೆ ನಾವು ಪ್ರಿಪೇರ್ ಆಗಿ ರೆಡಿ ಆಗಿ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾನು yuva ಸರ್ದೊಂದು ಟೀಸರ್ ನೋಡಿದ್ವಿ ಎಲ್ಲಾರು.
ಹಾ ಹಾ ಓಕೆ.
ಸೊ ಅದ್ರಲ್ಲಿ ಅವರು ಸಕ್ಕದಾಗಿದ್ದಾರೆ, ಸಕ್ಕದಾಗಿ ಪ್ರಿಪೇರ್ ಆಗೋಗಿದ್ದಾರೆ. ಆಮೇಲೆ ನಮ್ಗೆ yuva ಸರ್ ಗೊತ್ತಿದ್ರಲ್ಲ, ಸೊ ಹಂಗಾಗಿ ಅವ್ರ ಸಿನಿಮಾ ನಾಲೆಜ್, ಸಿನಿಮಾ ಸೆನ್ಸ್ ಎಲ್ಲ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಸೊ ಹಂಗ ಅವ್ರ ಜೊತೆ ಮಾಡ್ತಿದೀವಿ ಅಂದ್ಮೇಲೆ ಒಂಚೂರು ನಾವು ಪ್ರಿಪೇರ್ಡ್ ಆಗಿ ಬರ್ಬೇಕು ಅಂತೇಳಿ ಅಲ್ಲಿಂದ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದೀವಿ ನಾವು.
ಓಕೆ, ನೋಡಕ್ ಇಷ್ಟೊಂದು ಕ್ಯೂಟ್ ಆಗಿದ್ದೀರಾ, ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೀರಾ, ಸೊ ಹೀರೋ ಕ್ಯಾರೆಕ್ಟರ್ ಮಾಡ್ಬೋದಲ್ವಾ?
ನಿಮ್ಗೇನ್ ಅನ್ನಿಸ್ತು ಮೇಡಮ್? ಸ್ಕ್ರೀನ್ ಮೇಲೆ ನೋಡ್ದಾಗ ಕ್ಯೂಟ್ ಅನ್ನಿಸ್ತಾ?
ಇಲ್ಲ, ಡೈರೆಕ್ಟ್ ಆಗಿ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ದೀರಾ.
Thank you madam, thank you.
Okay, so ನೀವು ಈ ಮೂವಿಗೆ ಆಮೇಲೆ ಲ್ಯಾಂಗ್ವೇಜು ತುಂಬಾ ಚೇಂಜ್ ಆಗುತ್ತೆ, ಸೊ ಹೆಂಗೆ ಪ್ರಿಪ್ರೇಷನ್ ಮಾಡ್ಕೊಂಡ್ರಿ?
ಹೌದು ಹೌದು ಮೇಡಮ್. ಮೇಡಮ್, ಫಸ್ಟ್ ಪ್ರಶ್ನೆಗೆ ನಾನು ಸ್ಟೆಪ್ ಬೈ ಸ್ಟೆಪ್ ಹೋಗೋಣ ಅಂತ ಮಾಡ್ತಿದ್ದೀನಿ.
ಹ್ಮ್ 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 ಹ್ಮ್
ಯಾರಾದರೂ ಪ್ರೊಡ್ಯೂಸರು, ಒಳ್ಳೆ ಡೈರೆಕ್ಟ್ರು, ಒಳ್ಳೆ ಸ್ಕ್ರಿಪ್ಟ್ ಬಂತು ಅಂದ್ರೆ ಮೇಡಮ್ ಖಂಡಿತ ಮಾಡೋಣ ಮೇಡಮ್, ಲೀಡ್ ಆಗ ಮಾಡೋಣ.
ಮಾಡೋಣ.
ಬಟ್ ಸದ್ಯಕ್ಕೆ ಇದೇನು ಮಾಡ್ತಿದೀವಿ, I'm enjoying this moment ಒಂದು.
okay.
ಸೆಕೆಂಡ್, ಹೆಂಗೆ ಪ್ರಿಪ್ರೇಷನ್ ಮಾಡಿದೆ ಅಂತ ಕೇಳಿದ್ರೆ, ಮೇಡಮ್, ಅಲ್ಲಿರೋ ಕ್ಯಾರೆಕ್ಟರ್ ಬಂದು ಮಂಗಳೂರು ಹುಡುಗ, ಮಂಗಳೂರು ಲೋಕಲ್ ಹುಡುಗ.
ಹ್ಮ್ ಹಾ, ಹೌದು. ಎಸ್.
ಆಮೇಲೆ ಅವನಿಗೆ ಡಾನ್ ಎಲ್ಲಾರ್ದು ಕನೆಕ್ಷನ್ ಇದೆ ಕ್ಯಾರೆಕ್ಟರ್ ಅಲ್ಲಿ.
ಹಾ, ಹೌದು.
ಸೊ ಹಾಗಾಗಿ ನಾನು ಮಂಗಳೂರಿಗೆ ಹೋದೆ ಪ್ರಿಪ್ರೇಷನ್ಗೆ.
ಹ್ಮ್ ಹ್ಮ್.
ಒಂದು 3-4 ಡೇಸ್ ಮಂಗಳೂರಿಗೆ ಹೋಗಿ ಅಲ್ಲಿರೋ ಲೋಕಲ್ ಸ್ವಲ್ಪ ಫೇಮಸ್ ಲೋಕಲ್ ಜನ ಇರ್ತಾರೆ, ಯಾರ ಅಕ್ಕಪಕ್ಕ ಹುಡುಗರು ಜಾಸ್ತಿ ಇರ್ತಾರೆ.
ಹಾ
ಆಮೇಲೆ ಈ ಹುಲಿ ಡ್ಯಾನ್ಸ್ ತುಂಬಾ ಫೇಮಸ್.
ಹಾ, ಹೌದು, ನಿಜ.
ಮಂಗಳೂರು ಅಂದ್ರೆ ಫಸ್ಟ್ ಬರೋದು ಹುಲಿ ಡ್ಯಾನ್ಸ್.
ಹೋಲಿ ಡ್ಯಾನ್ಸ್.
ಸೊ ಹಂಗಾಗಿ ಆ ಹುಲಿ ಡ್ಯಾನ್ಸ್ ಹೇಳ್ಕೊಡೋಂಥ ಮಕ್ಳನ್ನ ರೆಡಿ ಮಾಡೋ ಒಬ್ರು ಶಾನ್ ಅಂತ, ಶಾನ್ ಪೂಜಾರಿ ಅಂತ ಒಬ್ರು ಇದ್ದಾರೆ.
ಹಾ ಹಾ
ಅವರು ಎಲ್ಲೋ ಗರುಡ ಗಮನದಲ್ಲೂ ಒಂದ್ ಕಡೆ ಬರ್ತಾರೆ ಅವರು, ಶಾನ್ ಮತ್ತು ತಂಡ ಅಂತ.
ಹಾ ಹಾ. ಓಕೆ.
ಸೊ ಅವ್ರಿಗೆ ಮಂಗಳೂರಿಗೆ ಹೋಗಿ ಅವ್ರ ಜೊತೆ ಒಂದ್ 4 ದಿನ ಟೈಮ್ ಸ್ಪೆಂಡ್ ಮಾಡಿ ಅವ್ರ ಮ್ಯಾನರಿಸಮು, ಅವ್ರ ಸ್ಟೈಲು, ಆಮೇಲೆ ಮಂಗಳೂರವರು ಯಾವ ತರ ಬಟ್ಟೆ ಹಾಕ್ತಾರೆ ಅಂದ್ರೆ ಎಲ್ಲ ಫ್ರೀ ಬಟ್ಟೆ ಇರುತ್ತೆ.
ಹ್ಮ್ ಹ್ಮ್. ಫ್ರೀ ಆಗಿರುತ್ತೆ.
ಯಾಕಂದ್ರೆ ಬಿಸಿಲಲ್ವಾ, ಬಿಸಿಲಿಗೆ ಫ್ರೀ ಲೂಸ್ ಬಟ್ಟೆ ಹಾಕ್ತಿರ್ತಾರೆ.
ಬಿಸಿಲು ಜಾಸ್ತಿ. ಎಸ್.
ಸೊ ಆ ತರದ ಬಟ್ಟೆ, ಆಮೇಲೆ ಅವ್ರ ಸ್ಟೈಲು ಎಲ್ಲ ಹೆಂಗಿರುತ್ತೆ ಒಂಚೂರು ಮ್ಯಾನರಿಸಮ್. ಆಮೇಲೆ ಲ್ಯಾಂಗ್ವೇಜ್ ಅಲ್ಲಿ ಈಗ ಎಂತ ಮಾರಾಯ ಅನ್ನೋದು ಮಂಗಳೂರೇ, ಬಟ್ ಎಂತ ಅಟ್ರಾಸಿ ಬಿಸಿಲು ಮಾರಾಯ ಅನ್ನೋದು ಇವಾಗಿಂದ ಲ್ಯಾಂಗ್ವೇಜ್ ಅದು, ಆಯ್ತಾ?
ಹೌದು. ಹೌದು, ಇವಾಗಿನ.
ಎಂತ ಸಾವ ಅನ್ನೋದು ಅವ್ರ ಲ್ಯಾಂಗ್ವೇಜು.
ಹಾ,
ನಾನು ಅವನನ್ನು ನೋಡಿ ಸ್ಟಕ್ ಆದೆ ಮಾರಾಯ ಅನ್ನೋದು ಇವಾಗಿಂದ ಲೋಕಲ್ ಹುಡುಗರು ಮಾತಾಡುವಂತ ಲ್ಯಾಂಗ್ವೇಜ್.
ಲೋಕಲ್. ಹಾ
ಸೊ ಇವಾಗ ನಾವು ಅಂತ ಲ್ಯಾಂಗ್ವೇಜ್ ಕಲಿಬೇಕು ಅಂತ ಸಿನಿಮಾ ಎಲ್ಲ ನೋಡಿದಾಗ ಒಂದಷ್ಟು ಲ್ಯಾಂಗ್ವೇಜ್ ಬರುತ್ತೆ, ಈ ಕಾಂತಾರ ನೋಡಿದಾಗ ಎಲ್ಲ.
ಹಾ ಹಾ ಹಾ, ಹೌದು.
ಬಟ್ ಈ ಲೋಕಲ್ ಹುಡುಗರು, ಈ ಸಿಟಿ ಹುಡುಗರು ಹೆಂಗ್ ಯೂಸ್ ಮಾಡ್ತಾರೆ ಲ್ಯಾಂಗ್ವೇಜು, ಆ ಲ್ಯಾಂಗ್ವೇಜ್ ಕಲಿಯೋದಿಕ್ಕೆ
ಎಷ್ಟು ದಿನ ಟೈಮ್ ತಗೊಂಡ್ರಿ?
ಮೇಡಮ್ ಅದು ಪ್ರೋಸೆಸ್ಸು, ನಿಮ್ಗೆ ಪ್ರೋಸೆಸ್ ಅದು ಒಂದಿನ ಎರಡು ದಿನ, ನಾವೇನ್ ಕಲ್ತು ಪ್ರವೀಣರಾಗಿಲ್ಲ, ಇನ್ನೂ ಆ ಪ್ರೋಸೆಸ್ ಅಲ್ಲಿ ಇದೀವಿ.
ಪ್ರೋಸೆಸ್.
ಅವ್ರ ಜೊತೆ ದಿನ ಮಾತಾಡ್ತಿದ್ದೆ 1 ಅವರ್ ಅಟ್ಲೀಸ್ಟ್.
ಹಾ ಹಾ.
ಒಂದು ಯಾರಾದ್ರೂ ಮಂಗಳೂರು ಫ್ರೆಂಡ್ಸು, ಆಮೇಲೆ ನಮ್ಮ ಕಾಲೇಜ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಇದ್ದಿದ್ದು ಒಂದಷ್ಟು ಫ್ರೆಂಡ್ಸು, ಅವರೆಲ್ಲರ ಜೊತೆ ಒಂದೊಂದು ಅವರು ಮಾತಾಡ್ತಿದ್ದೆ.
ಹ್ಮ್ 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 ಹ್ಮ್. ಹಾ ಹಾ, ಎಸ್.
ಅವ್ರು ಹಿಂಗಲ್ಲ ಹಿಂಗೆ, ಇದು ತಪ್ಪು, ಹಿಂಗಲ್ಲ ಮಾತಾಡೋದು ಅಂತೆಲ್ಲ ಹೇಳಿ ಹೇಳಿ ಸ್ವಲ್ಪ ತಿದ್ದಿ ಒಂದು ತಕ್ಕ ಮಟ್ಟಕ್ಕೆ ಒಂಚೂರು.
ಹ್ಮ್. ಓಕೆ. yuva ಸರ್ ನಡುವೆ ನಿಮ್ ನಡುವೆ ಯಾವ ತರ ಬಾಂಧವ್ಯ ಇತ್ತು ಸರ್?
ಮೇಡಮ್, ಯುವರತ್ನ ಮಾಡಿದ್ದೆ ನಾನು
ಓಕೆ, ಫಸ್ಟ್ ಮೂವಿನ ನಿಮ್ದು ಅದು?
first movie as an actor, Yuvaratna ಮಾಡಿದ್ದು.
Actor ಆಗಿ. ಓಕೆ. ಹ್ಮ್.
ಸೊ ಯುವರತ್ನ ಮಾಡಿದ್ದು, ಯುವರತ್ನ ರಿಲೀಸ್ ಆಯ್ತು.
ಹಾ.
ರಿಲೀಸ್ ಆಗಿ ಥಿಯೇಟರ್ ಈಚೆ ನಿಂತಿದ್ವಿ. ಥಿಯೇಟರ್ ಅಂದ್ರೆ ಈಚೆ ಸ್ಕ್ರೀನ್ ಈಚೆ ನಿಂತಿದ್ವಿ.
ಹ್ಮ್
ಅವಾಗ yuva ಸರ್ ಈಚೆ ಬಂದು ಫ್ಯಾಮಿಲಿ ಸಮೇತ ಈಚೆ ಬರ್ತಿದ್ರು.
ಹ್ಮ್.
ಬರ್ಬೇಕಾದ್ರೆ ಹೇಳಿದ್ರು, ಸೂಪರ್ ಆಗಿ ಮಾಡಿದೀರಾ, congratulations, you are a part of this wonderful movie ಅಂತ ಅವರೇ ಫಸ್ಟ್ ವಿಶ್ ಮಾಡಿದವ್ರೆ.
ಹಾ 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 ಹಾ.
ಸೊ ಇವತ್ತು ಅವ್ರ ಫಸ್ಟ್ ಮೂವಿಯಲ್ಲಿ ನಾನು ಅವ್ರ ಆಪೋಸಿಟ್ ವಿಲನ್ ಆಗಿ ಮಾಡಿದ್ದೀನಲ್ಲ, ಸೊ ಅದು ತರ ತುಂಬಾ ಖುಷಿ.
ಅವರ ಅಪ್ಪಾಜಿ. ಹಾ.
ಆಮೇಲೆ ಅವರು ಒಡನಾಟ ಮತ್ತೆ ಅವ್ರ ಬಾಂಧವ್ಯ ಹೆಂಗಿದೆ ಅಂದ್ರೆ ಅವ್ರೊಂಥರ ಫ್ಯಾಮಿಲಿ ತರ ಟ್ರೀಟ್ ಮಾಡ್ತಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್.
ನಮ್ಗೆ ಲಿಟ್ರಲಿ ಬ್ರದರ್ ತರ ಟ್ರೀಟ್ ಮಾಡಿ ಅವರು ಏನೇ ಇದ್ರು ನಮ್ಗೆ ಆಕ್ಚುಲಿ ಎಷ್ಟೊಂದ್ ಸತಿ ಸರ್ ಬೇಡ ಕಾಲ್ ಮಿ yuva ಅಂತೆಲ್ಲ ಹೇಳಿದ್ದಾರೆ.
ಓಕೆ.
ಬಟ್ ಸ್ಟಿಲ್ ನಮಗೆ ಅವರು ಅವ್ರ ಅಣ್ಣವ್ರ ಮೊಮ್ಮಗ ಅಲ್ವಾ, ಅವರು ಯಾರಿಗೆ ಏನೇ ಇರ್ಲಿ ಮೇಡಮ್, ಇವ್ರು ನೋಡಿಲ್ದಿರೋ ಸ್ಟಾರ್ಡಮ್ ಇಲ್ಲ, ಇವ್ರು ನೋಡಿಲ್ದಿರೋ ಜನ ಇಲ್ಲ, ಅವ್ರು ನೋಡಿಲ್ದಿರೋ ಡೈರೆಕ್ಟರ್ಗಳಿಲ್ಲ.
ಹೌದೌದು.
ಯಾರೇ ಒಬ್ಬ ಒಳ್ಳೆ ಹಿಟ್ ಡೈರೆಕ್ಟರ್ ಆದ್ರೆ ಫಸ್ಟ್ ದೊಡ್ಡ ಮನೆಗೆ ಹೋಗ್ತಾರೆ, ಯಾರೇ ಒಬ್ಬ ಹಿಟ್ ಸ್ಟಾರ್ ಆದ್ರೂ ಫಸ್ಟ್ ದೊಡ್ಡ ಮನೆಗೆ ಹೋಗ್ತಾರೆ, ಯಾಕಂದ್ರೆ ಅವ್ರ ಆಶೀರ್ವಾದ ತಗೊಳಕ್ಕೆ.
ಹೌದು. ಎಸ್.
ಸೊ ಹಾಗಾಗಿ ಎಲ್ಲಾರನ್ನೂ ನೋಡಿರೋರು ಅವರು, ಅವ್ರ ಜೊತೆ ನಾವು ಸಿನಿಮಾ ಮಾಡಿರೋದು ಕೋಟಿ ಜನ್ಮದ ಪುಣ್ಯ.
ಹಾ, ಅದೇ ಏನಪ್ಪಾ ಅಂದ್ರೆ ದೊಡ್ಡ ಮನೆಗೆ ಫಸ್ಟ್ ನೀವು ಆಕ್ಟ್ ಮಾಡಿದೀರಾ ಯುವರತ್ನ ಅವ್ರದ್ದು. ಸರ್, ಏನಪ್ಪಾ ಅಂತಂದ್ರೆ ಪುನೀತ್ ರಾಜ್ಕುಮಾರ್ ಅವರ ನಡುವೆ ಯಾವ ತರ ಬಾಂಧವ್ಯ ಇತ್ತು ನೀವು ಯುವರತ್ನ ಮೂವಿ ಮಾಡ್ಬೇಕಾದ್ರೆ?
ಮೇಡಮ್, ಯುವರತ್ನ ಮಾಡೋಕಾದ್ರೆ ನಾನು ಸ್ಟೂಡೆಂಟ್ ಕ್ಯಾರೆಕ್ಟ್ರು ಪ್ಲೇ ಮಾಡ್ತಿದ್ದೆ ಯುವರತ್ನದಲ್ಲಿ.
ಹಾ ಹಾ ಹಾ
ಒಂದು ಸೀಕ್ವೆನ್ಸ್ ಇತ್ತು, ಫಸ್ಟ್ ಸೀನಲ್ಲೇ appu ಸರ್ನ ತಪ್ಕೊಳ್ಳೋ ಸೀನ್ ಇತ್ತು. ಅದು ಆ ಸೀನು ಸಿನಿಮಾದಲ್ಲಿ ಇಲ್ಲ, ಬಟ್ appu ಸರ್ಗೆ ತಪ್ಕೊಳ್ಳೋ ಸೀನ್ ಇತ್ತು.
ಹಾ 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 ಹಾ.
ಅಲ್ಲಿಂದ ನಾವು ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ನಮ್ಗೊಂಥರ ಪವರ್ ಸ್ಟಾರ್ ಅಲ್ವಾ, ಪವರ್ ಸ್ಟಾರ್ ತಪ್ಕೊಳಕ್ ಹೋದಾಗೆಲ್ಲ ಪವರ್ ಹೊಡಿತಿತ್ತು ನಮ್ಗೆ.
ಎಸ್.
ಸೊ appu sir ಹೇಳಿದ್ರಿ, ನನ್ ನಿನ್ ಫ್ರೆಂಡ್, ನಾನು ನಿನ್ ಟೀಚರು, ಯುವರತ್ನದಲ್ಲಿ ಅವರು Friendly teacher.
ಓಕೆ. ಹಾ. ಹ್ಮ್. Okay.
So ಹಂಗಾಗಿ ನಾನು ನಿನ್ನ ಟೀಚರ್, ನಿಮ್ ಫ್ರೆಂಡ್ ತರ, ತಲೆ ಕೆಡಿಸ್ಕೊಬೇಡ, ತಪ್ಕೋ ಅಂತೆಲ್ಲ ಹೇಳಿ ನಮ್ಗೆ ಆ ಕಂಫರ್ಟ್ ಝೋನಿಗೆ ಇದ್ ಮಾಡಿದ್ರು.
ಹ್ಮ್. ಹ್ಮ್.
ಅಲ್ಲಿಂದ ಆ ಜರ್ನಿನೇ ಬೇರೆ ಇತ್ತು ಬಿಡಿ ಮೇಡಮ್.
ಜರ್ನಿನೇ ಬೇರೆ ಇತ್ತು.
ಒಂದು 108 ದಿನ ನಾವು ಹೇಳಕ್ಕಾಗಲ್ಲ, ಅದು ಎಕ್ಸ್ಪೀರಿಯನ್ಸ್ ಮಾಡಿರೋದೇ ನಮ್ಗೆ ಒಂಥರ ಬೇರೆ.
ಹ್ಮ್. ಓಕೆ. ಸೊ ನಿಮ್ಮ ಮನೆಯವ್ರ ಮೂವಿ ನೋಡಿದಾಗ ಹೆಂಗ್ ಅನ್ನಿಸ್ತು ನಿಮ್ಮನ್ನ ಫಸ್ಟ್ ಹಾಫಲ್ಲಿ ನೋಡಿದಾಗ?
ಮೇಡಮ್, ಇಲ್ಲಿ ಏನಂದ್ರೆ ನಮ್ಮಿಷ್ಟ ಮ್ಯಾಟ್ರ್ ಆಗಲ್ಲ, ಆ ಸ್ಟೋರಿಗೆ ಏನ್ ಬೇಕಾಗಿರುತ್ತೆ ಅದು ಇರುತ್ತೆ.
ಹೌದೌದು. ಹ್ಮ್
ನಮಗೆ ಈ ದೊಡ್ಡ ಸಿನಿಮಾದಲ್ಲಿ ಇಂಥ ಸ್ಟಾರ್ ಕ್ಯಾಸ್ಟ್ ಮಧ್ಯೆ ನಮ್ಗೆ ಇಂಥ ಪಾತ್ರ ಕೊಟ್ಟಿರೋದೇ ದೊಡ್ಡದು ಮೇಡಮ್, ಆಯ್ತಾ?
ಹ್ಮ್.
ಸೊ ಹಂಗಾಗಿ ಇಡೀ ಒಂಬಾಳೆ ತಂಡಕ್ಕೆ, ಚಿತ್ರತಂಡಕ್ಕೆ ಹಾಗೂ ಸಂತೋಷ್ ಸರ್ ಮತ್ತು ಇಡೀ ಡೈರೆಕ್ಷನ್ ಟೀಮ್ಗೆ ತುಂಬಾ ದೊಡ್ಡ thanks, ತುಂಬಾ ದೊಡ್ಡ ಧನ್ಯವಾದ. ಜೊತೆಗೆ yuva ಸರ್ ಮತ್ತೆ ಅವ್ರ ಕುಟುಂಬಕ್ಕೆ, ದೊಡ್ಡ ಮನೆಗೆ ನಾನು ಎಂದೆಂದು ಚಿರಋಣಿ.
ಓಕೆ ಸರ್, ಅಂದ್ರೆ ಇವಾಗ ಎಲ್ಲರೂ ಆಸೆ ಪಡೋದು ದೊಡ್ಡ ಮನೆದ ಒಂದು ಚಾನ್ಸ್ ಸಿಕ್ಕರೆ ಸಾಕಪ್ಪ ಅವ್ರ ಜೊತೆ ಮಾಡಬೇಕು ಅಂತ ಒಂದು ಆಸೆ ಇದ್ದೇ ಇರುತ್ತೆ ಎಲ್ರಿಗೂ.
ಹೌದು
ಇವಾಗ ನಾನು ಒಂದು ಆಕ್ಟರ್ ಮಾಡಕ್ ಹೋದ್ರೆ ದೊಡ್ಡ ಮನೆಗೆ ಸಿಕ್ಕರೆ ಅವ್ರ ಜೊತೆ ನಾವು ಒಂದು ಸೆಲ್ಫಿ ಇಳ್ಕೊಳಕ್ಕೂ ಒಂದು ಇದು ಮಾಡ್ತಾ ಇರ್ತೀವಿ.
ಹೌದು
ಅಂಥದ್ರಲ್ಲಿ ನೀವು ಫಸ್ಟ್ ಮೂವಿನೇ ಅವ್ರ ಜೊತೆ ಮಾಡಿದ್ರೆ, ಸೆಕೆಂಡ್ ಮೂವಿನೂ ಕೂಡ ಏನಪ್ಪಾ ಅಂದ್ರೆ ದೊಡ್ಡ ಮನೆಯಿಂದಾನೇ ಸ್ಟಾರ್ಟ್ ಆಗಿದೆ. ಆ ಜರ್ನಿ ಹಿಂಗಿತ್ತು ನಿಮ್ಗೆ? ಯಾವ ತರ ಅಂದ್ರೆ ನೆಕ್ಸ್ಟ್ ಯಾವ ತರ ನಿಮ್ಗೆ ಸಿಗ್ಬೋದು ಮೂವಿ ಆಫರು? ಇವಾಗ ಈ ಮೂವಿ ಮಾಡಿದ್ಮೇಲೆ ಎಷ್ಟು ಸಿಗ್ತಾ ಇದಾವೆ ನಿಮ್ಗೆ ಆಫರ್ಸ್?
ಮೇಡಮ್, ಫಸ್ಟ್ ಮೂವಿ ದೊಡ್ಡ ಮನೆ ಜೊತೆಗೆ, ಇದೂ ಫಸ್ಟ್ ಮೂವಿನೇ madam.
ಹಾ, ದೊಡ್ಡ ಮನೆ ಜೊತೆನೆ First movie lead.
First movie as a lead.
Okay okay.
ಅದ್ರ ಮಧ್ಯದಲ್ಲಿ ನಾನು ಒಂದಷ್ಟು ಪಾತ್ರಗಳು ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಸೊ ಇದು ಎರಡೂ ಫಸ್ಟೇ, as a villain first, as a character first.
First. ಹಾ. Hmm hmm hmm.
ಆಮೇಲೆ ಮೇಡಮ್, ಪಾತ್ರಗಳು ಒಂದಷ್ಟು ಜನ ಕಾಲ್ ಮಾಡಿ ಹೇಳ್ತಿದ್ದಾರೆ, ಬನ್ನಿ ಒಂದಷ್ಟು ಕ್ಯಾರೆಕ್ಟರ್ಸ್ ಇದೆ, ಸ್ಕ್ರಿಪ್ಟ್ ಡಿಸ್ಕಸ್ ಮಾಡೋಣ ಅಂತೆಲ್ಲ ಕರೀತಿದ್ದಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಸಿಕ್ಕಿರೋದೇ ನಮ್ಗೆ ತುಂಬಾ ಖುಷಿ ಮೇಡಮ್, ಅದನ್ನ ಅರ್ಗಿಸ್ಕೊಳ್ತಿದೀವಿ. ಆಮೇಲೆ ರೆಸ್ಪಾನ್ಸು, ಆಡಿಯನ್ಸು, ದೊಡ್ಡ ಮನೆ ಅಭಿಮಾನಿಗಳು ಎಲ್ಲ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಿದ್ದಾರೆ.
ಹಾ. ಹ್ಮ್
ಎಲ್ಲರೂ ಕಾಲ್ ಮಾಡ್ತಿದ್ದಾರೆ, ಎಲ್ಲ ಮೆಸೇಜ್ ಮಾಡ್ತಿದ್ದಾರೆ.
ಹ್ಮ್.
ಸೊ ಹಾಗಾಗಿ ತುಂಬಾ ಖುಷಿ ಆಗ್ತಿದೆ ಮೇಡಮ್.
ಓಕೆ, ವಿಲನ್ ಅಂದ್ರೇನೆ ಒಂಥರ ಎಲ್ಲ ಕೆಟ್ಟ ಒಂಥರ, ಅವ್ರನ್ನ ತೋರ್ಸೋದೇ ಒಂಥರ ಇದ್ ಮಾಡಿದ್ರೆ ಹೇರ್ಸ್ ಎಲ್ಲ ಜಾಸ್ತಿ ಬಿಟ್ಕೊಂಡು ಒಂಥರ ರೂಢಾಗಿ ತೋರಿಸ್ತಾರೆ. ಸೊ ನಿಮ್ಗೆ ಅಂದ್ರೆ ಆನಂದರಾವ್ ಸರ್ಗೆ ನೀವ್ ಹೆಂಗ್ ಇಷ್ಟ ಆದ್ರಿ?
ಮೇಡಮ್, ನಾನು ಯುವರತ್ನ ಆದ್ಮೇಲೆ ಟೀಮ್ ಜೊತೆ ರೆಗ್ಯುಲರ್ ಟಚಲ್ಲಿ ಇದ್ದೆ.
ಹ್ಮ್
ಸೊ ಹಾಗಾಗಿ ಏನೇನು ನಡೀತಿದೆ, ಹೆಂಗ್ ನಡೀತಿದೆ ಎಲ್ಲ ನಾವು ಒಂಚೂರು ಫಾಲೋ ಅಪ್ ಮಾಡ್ತಿದ್ವಿ.
ಹ್ಮ್
ಒಂದು ಕ್ಯಾರೆಕ್ಟರ್ ಯುವಾದ ಮೂವಿಯಲ್ಲಿ ಒಂದು ಕ್ಯಾರೆಕ್ಟರ್ ಇದೆ ಕೃಪಾಲ್ ಅಂತ ಅಂತ ಹೇಳಿ ಸಂತೋಷ್ ಸರ್ ಟೀಮಿಂದ ಕಾಲ್ ಬಂತು ನನಗೆ.
ಹ್ಮ್ ಹ್ಮ್.
ಸೊ ರೆಗ್ಯುಲರ್ ಟಚಲ್ಲಿ ಇದ್ದಿದ್ರಿಂದ ಆಮೇಲೆ ಒಂದಷ್ಟು ಸಿನಿಮಾಗಳು ಮಾಡ್ತಿದ್ದೆ, ಅವರು ನೋಡ್ತಿದ್ರು, ಒಂದಷ್ಟು ಪ್ರಯತ್ನ ಪಡ್ತಿದ್ದೆ ಅಂತ ಹೇಳಿ ಸಂತೋಷ್ ಸರ್ ಕರೆದು ಕ್ಯಾರೆಕ್ಟರ್ ಕೊಟ್ಟರು.
ಹಾ ಹಾ ಹಾ. ಓಕೆ, ಆಮೇಲೆ ಈ ಹೇರ್ ಸ್ಟೈಲ್ ಎಲ್ಲ ಒಂಥರ ವಿಭಿನ್ನ ಇದೆ, ಎಲ್ಲೂ ನೋಡಿಲ್ಲ. ಸೊ ಇದು ಯಾರು ಪ್ಲಾನ್ ಕೊಟ್ಟಿದ್ದು?
ಮೇಡಮ್, ಇದು ಟೀಮ್, ಇಡೀ ಟೀಮ್ ಡಿಸ್ಕಸ್ ಮಾಡಿ ಹೇರ್ ಸ್ಟೈಲ್ ಮಾಡೋಣ ಅಂತ ಒಂದು ಪ್ಲಾನ್ ಮಾಡಿದ್ದು.
ಹ್ಮ್
ನಾನು ಒಂದ್ಸತಿ ಗೋವಾಗೆ ಏನೋ ಬೇರೆ ಶೂಟಿಗೆ ಅಂತ ಹೋಗಿದ್ದೆ.
ಹ್ಮ್.
ಸೊ ಅಲ್ಲಿ ಶೂಟ್ ಮಾಡ್ಬೇಕಾದ್ರೆ I was behind the camera. ಅವಾಗ ಅಲ್ಲಿ ಬೀಚ್ ಸೈಡಲ್ಲಿ ಬ್ರೇಡ್ ಮಾಡ್ತಿದ್ರು.
ಹಾ ಹಾ ಹೌದು.
ಸೊ ಅಲ್ಲಿ ಬ್ರೇಡ್ ಮಾಡಿಸಿ ಸುಮ್ಮನೆ ಒಂದು ಫೋಟೋ ತಗೊಂಡಿದ್ದೆ ಮೊಬೈಲಲ್ಲಿ.
ಹಾ ಹಾ
ಅದನ್ನ ಟೀಮ್ ಸೆಲೆಕ್ಟ್ ಆದ್ಮೇಲೆ ಟೀಮಿಗೆ ತೋರಿಸ್ದೆ, ಈ ಥರದ್ದು ಏನಾದರೂ ವರ್ಕೌಟ್ ಆಗ್ಬೋದಾ ಸರ್ ಅಂತ ನಾನು ಕೇಳಿದ್ವಿ. ಇಲ್ಲ ಚೆನ್ನಾಗಿದೆ, ಇನ್ನೊಂಚೂರು ನೀಟಾಗಿ ಮಾಡಿಸಿ. ಅದು ಸುಮ್ಮನೆ ನಾರ್ಮಲ್ ಜಡೆ ಥರ ಇತ್ತು.
ಹಾ.
ಅದನ್ನ ಏನ್ ಮಾಡ್ಬೋದು ಅಂತ ಸ್ವಲ್ಪ ರಿಸರ್ಚ್ ಮಾಡಿ, ಆಫ್ರಿಕನ್ ಕಾರ್ನ್ರೋಸ್ ಅಂತ ಇದೆ, ಆಫ್ರಿಕನ್ಸ್ ಮಾಡ್ತಾರೆ, ಡ್ರೆಡ್ ಲಾಕ್ಸ್, ಬ್ರೇಡಿಂಗ್, ಕಾರ್ನ್ರೋಸ್ ಮತ್ತೆ ಡ್ರೆಡ್ ಲಾಕ್ಸ್ ಅಂತ ಇರುತ್ತೆ.
ಹ್ಮ್. ಓಕೆ.
ಡ್ರೆಡ್ ಲಾಕ್ಸ್ ಅಂದ್ರೆ ಪರ್ಮನೆಂಟ್, ಬ್ರೇಡಿಂಗ್ ಅಂದ್ರೆ ನಾರ್ಮಲ್ ಬ್ರೇಡ್ ಮಾಡ್ತಾರೆ, ದಪ್ಪ ಇರುತ್ತೆ.
ಹಾ ಹಾ. ನಾರ್ಮಲ್. ಹಾ ಹಾ ಹಾ.
ಇದು ಕಾರ್ನ್ರೋಸ್ ಅಂತ ಚಿಕ್ಕ ಲೈನ್ ಬರುತ್ತೆ, ಬಿಚ್ಬೋದು ಬಿಚ್ಬೋದು.
ಕಾನ್ರೋಸ್ ಬಿಚ್ಚಕ್ ಬರುತ್ತಾ ಇದು? ಮತ್ತೆ ಬಿಚ್ಚಬಹುದು. ಓಕೆ, ಎಷ್ಟು ಇದನ್ನ ಮಾಡಕ್ ಎಷ್ಟು ಅವರ್ ತಗೋತಾರೆ ಸರ್ ಅವರು?
ಒಂದು 1.5 ಅವರ್ 2 ಅವರ್ ತಗೊಳ್ತಾರೆ.
ಓ, ಅಷ್ಟೊತ್ತು ಕುತ್ಕೊಂಡು ಮಾಡಿಸ್ಕೊಂಡಿದ್ದೀರಾ ಪೇಷನ್ಸ್ ಇಂದ.
ಮಾಡಿಸ್ಕೊಳ್ಳೇಬೇಕಲ್ಲ ಮೇಡಮ್.
ಓಕೆ ಸರ್, ಸಿನಿಮಾ ನೋಡಿದ ಮೇಲೆ ನೀವು ಹೊರಗಡೆ ಬಂದ ಮೇಲೆ ಜನರದ್ದು ಒಪಿನಿಯನ್ ಯಾವ ತರ ಇತ್ತು ಸರ್?
ಮೇಡಮ್ ಎಲ್ಲರೂ ಸೂಪರ್ ಆಗಿ ಮಾಡಿದೀರಾ ಅಂತ ಹೇಳ್ತಿದ್ದಾರೆ.
ಹ್ಮ್.
ನಮಗೊಂಥರ ನಮ್ಮನ್ನ ನಾವೇ ನೋಡ್ಕೊಂಡಾಗ ನಮ್ಗೇನು ಅನ್ಸಲ್ಲ, ಬಟ್ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
ಹಾ
ಆಮೇಲೆ ಯುವ ಸರ್ದು ಪ್ರೆಸೆನ್ಸ್ ಅಂತ ನನಗನ್ಸಿದ್ದು, ಯುವ ಸರ್ ಆಕ್ಟಿಂಗು, ಆ ಸ್ಕ್ರೀನ್ ಪ್ಲೇ ಮತ್ತೆ production value, Shreesha sir camera work ಮಾಡಿದ್ದಾರೆ, ಆ ಲೈಟಿಂಗು, ಆ ಗ್ರೇಡಿಂಗ್ ಎಲ್ಲ ತುಂಬಾ ಬೇರೆ ಲೆವೆಲ್ ಇದೆ ಅಂತ ನನಗನ್ಸಿತ್ತು ಪರ್ಸನಲ್ ಆಗಿ.
ಹಾ ಹಾ. ಹ್ಮ್ ಹ್ಮ್ ಹ್ಮ್. ಓಕೆ.
ನಮ್ಮ ಆಕ್ಟಿಂಗ್ ಬಗ್ಗೆ ನಮ್ಗೇನು ಅನ್ಸಲ್ಲ ಮೇಡಮ್, ನಾವು ನೋಡಿದಾಗ ಏನೋ ಒಂದು ಡಿಫೆಕ್ಟ್ ಕಾಣಿಸ್ತಿರುತ್ತೆ, ಬಟ್ ಬೇರೆಯವರೆಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಖುಷಿ ಆಗ್ತಿದೆ.
ಫೀಮೇಲ್ ಆಡಿಯನ್ಸ್ ಎಲ್ಲ ಏನಂದ್ರು?
ತುಂಬಾ ಸುಮಾರು ಜನ ಮೆಸೇಜ್ ಕಳಿಸಿದ್ದಾರೆ.
ಅಲ್ಲಲ್ಲ, ನಾನ್ ಹೇಳ್ದಂಗೆ ನೀವು ತುಂಬಾ ಕ್ಯೂಟ್ ಆಗಿದ್ದೀರಾ ಅಂತ ಹೇಳ್ದಂಗೆ ಅವ್ರೇನಾದ್ರು ಹೇಳಿದ್ರ?
ಅದೇ ಮೇಡಮ್, ಸುಮಾರು ಜನ ಮೆಸೇಜ್ ಎಲ್ಲ ಕಳಿಸ್ತಿದ್ದಾರೆ. ಆಮೇಲೆ ಒಂದಷ್ಟು ಬೊಕ್ಕೇಸು, ಆರ್ಟಿಕಲ್ ಇದೆಲ್ಲ ಲೆಟರ್ ಎಲ್ಲ ಕಳಿಸಿದ್ದಾರೆ ಮನೆಗೆ.
ಓಕೆ.
ಸೊ ಎಲ್ಲರಿಗೂ ತುಂಬಾ ಧನ್ಯವಾದ. ಅವರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಹೀಗೆ ಸದಾ ಇರ್ಲಿ ನಮ್ಮ ಮೇಲೆ ಅಂತ ಕೋರ್ಕೊಂಡು, ಆಮೇಲೆ ನಮ್ಗೆ ಹೆಂಗ್ ರಿಯಾಕ್ಟ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಇದು ಹೊಸದಲ್ವಾ ಫೀಲಿಂಗ್.
ಎಸ್.
ಸೊ ಹಂಗಾಗಿ ತುಂಬಾ ಖುಷಿ ಆಗ್ತಿದೆ.
ಓಕೆ, ನಿಮ್ಮ ಸಿನಿಮಾ ಜರ್ನಿ ಯಾವ ಏಜಿಂದ ಸ್ಟಾರ್ಟ್ ಆಯ್ತು ಸರ್? ಎಷ್ಟು ಅಂದ್ರೆ ಯಾವಾಗ್ಲಿಂದ?
ಮೇಡಮ್, ನಾವು ಚಿಕ್ಕ ವಯಸ್ಸಿಂದಾನು ಸಿನಿಮಾ ನೋಡ್ಕೊಂಡೇ ಬಂದಿರೋ, ಜರ್ನಿ ಅವಾಗ್ಲಿಂದಾನೇ ಸ್ಟಾರ್ಟ್ ಆಗಿದೆ. ನಾವ್ ಯಾವ್ದೇ ಸಿನಿಮಾ ಇದ್ರು ಫಸ್ಟ್ ಡೇ ಫಸ್ಟ್ ಶೋನೇ ಹೋಗೋದು.
ಓಕೆ.
ಕಾಲೇಜ್ ಇರ್ಲಿ, ಸ್ಕೂಲ್ ಇರ್ಲಿ, ಬಂಕ್ ಹೊಡೆದೆಲ್ಲ ಹೋಗ್ಬಿಟ್ಟಿದೀವಿ. ಅದಕ್ಕೆ ಸಸ್ಪೆಂಡು ಆಗಿರೋದಿದೆ, ಸಿನಿಮಾಗ್ ಹೋಗಿದ್ರು ಬಂಕ್ ಹೊಡೆದ್ಬಿಟ್ಟು ಅಂತ. ಆಮೇಲೆ ನಮ್ಮ ಸ್ಕೂಲಲ್ಲಿ ಸತ್ಯ ಹರಿಶ್ಚಂದ್ರ ಕಲರ್ ಬಿಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಸ್ಕೂಲಲ್ಲಿ ಇದ್ದಾಗ ಒಂದು 9th standard ಏನೋ, ಸತ್ಯ ಹರಿಶ್ಚಂದ್ರ ಕಲರ್ ಬಿಟ್ಟಿದ್ರು ಸಿನಿಮಾ, ಬ್ಲಾಕ್ ಅಂಡ್ ವೈಟ್ ನ ಕಲರ್ ಅಲ್ಲಿ ಬಿಟ್ಟಿದ್ರು.
ಹ್ಮ್ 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 ಓಕೆ.
ಸೊ ಅವಾಗ ಅಲ್ಲೋಗಿ ಕುಲದಲ್ಲಿ ಕೀಳು ಯಾವ್ದೋ ಸಿನಿಮಾಗೆ ವಿಸಿಲ್ ಎಲ್ಲ ಹೊಡೆದಿದ್ದಕ್ಕೂ ಸಸ್ಪೆಂಡ್ ಮಾಡಿದ್ದಾರೆ. ನಮ್ಮ ಸ್ಕೂಲ್ ತುಂಬಾ ಸ್ಟ್ರಿಕ್ಟ್. ಅಲ್ಲಿ ವಿಸಿಲ್ ಹೊಡೆದು ನಾವು ಡ್ಯಾನ್ಸ್ ಆಡಿದ್ದಕ್ಕೆ ಸಸ್ಪೆಂಡ್ ಮಾಡಿರೋದಿದೆ.
ಓಕೆ.
ಸೊ ಹಾಗಾಗಿ ಅಲ್ಲಿಂದ ಸ್ಕೂಲು ಚಿಕ್ಕ ವಯಸ್ಸಿಂದಾನೇ ನಾಟಕ ಮತ್ತೆ ಇದು ಸಿನಿಮಾ ಜರ್ನಿ ಅಲ್ಲಿಂದಾನೇ ಸ್ಟಾರ್ಟ್ ಆಗಿರೋದು ಅಂತ ನನ್ನ.
ಓಕೆ, ನಿಮ್ದು ಎಜುಕೇಶನ್ ಏನಾಗಿದೆ sir?
Mechanical engineering
Mechanical engineer. Okay. ಈ ಸಿನಿಮಾದಲ್ಲಿ ಅಂದ್ರೆ ನಿಮ್ಮ ಆಕ್ಟಿಂಗು ನೀವು ಹೋಗಿ ಎಷ್ಟು ದಿನ ಮಾಡಿದ್ದೀರಾ?
madam. Total cinema 96 98 days ಆಗಿದೆ. ನಂದೊಂದು 30 days, 35 days.
35 days.
ಹೌದು.
Okay sir, ಪಟ ಪಟ ಕ್ವಶನ್ ಕೇಳ್ತೀನಿ, ಅದಕ್ಕೆ ಚಟಪಟ ಆನ್ಸರ್ ಕೊಡ್ಬೇಕು ನೀವು.
ಒನ್ ಮೋರ್ ಒನ್ ಮೋರ್ ಕೇಳ್ಬೇಡಿ madam.
ನಾವು ಒನ್ ಮೋರ್ ಒನ್ ಎಲ್ಲ ಇದನ್ನ ಕೇಳಿದ್ಮೇಲೆ ಜನ ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಓಕೆ ಸರ್, ನಿಮ್ಮ favourite food?
Food biryani madam.
Biryani. Okay, favourite colour?
Colour black, red, white, blue. ಅದು ಯಾವ ಚೆನ್ನಾಗಿ ಕಾಣಿಸ್ತಿದೆ ಅದು ಆ ಥರ favourite colour ಅಂತಿಲ್ಲ
Okay okay sir, ನಿಮ್ಮ ಮನೆಯಲ್ಲಿ ಫೇವ್ರೇಟ್ ಅಂತ ಯಾರು, ಅಪ್ಪನ ಅಮ್ಮನ?
ಮೇಡಮ್. ಅದೇ ಪ್ರೀತಿ ಬೇರೆ ರೀತಿ. ಅಪ್ಪನ ಮೇಲೂ ಅದೇ ಪ್ರೀತಿ, ಅಮ್ಮನ ಮೇಲೂ ಅದೇ ಪ್ರೀತಿ, ಆದ್ರೆ ಬೇರೆ ರೀತಿ. ಇವರು
Okay sir, favourite actor?
ಬೇರೆ doctor Rajkumar.
Okay,
Doctor Rajkumar any day, ಯಾರೇ ಬರ್ಲಿ ಯಾರೇ ಹೋಗ್ಲಿ, ಡಾಕ್ಟರ್ ರಾಜ್ಕುಮಾರ್.
ಯಾರು ಆಕ್ಟರ್ ಅಲ್ಲಿ?
ಮೇಡಮ್, ನಮ್ಮ ಅಮ್ಮ ಸಖತ್ತಾಗಿ ಆಕ್ಟಿಂಗ್ ಮಾಡ್ತಾರೆ ಮನೇಲಿ. ನಮ್ಮಮ್ಮ ಯಾಕೆ ಇದು ಉಪ್ಪು ಜಾಸ್ತಿ ಹಾಕ್ಬಿಟ್ಟಿದ್ರೆ, ಅಯ್ಯೋ ನೀನ್ ಡಯಟ್ ಅಲ್ವಾ ಅಂತಾರೆ. ಉಪ್ಪು ಕಡಿಮೆ ಹಾಕಿದ್ರೆ ಡಯಟ್ ಅಂತಾರೆ, ಉಪ್ಪು ಜಾಸ್ತಿ ಹಾಕಿದ್ರೆ ಪಾಪ ತಿಂದೇ ಇಲ್ಲ ಉಪ್ಪು ಅಂತಾರೆ. ಅವರು ನನ್ನ favourite actors madam.
Okay sir, favourite place?
Plus ನಮ್ಮೂರು, ನಮ್ಮೂರೇ ನಮಗೆ ಮೇಲು.
ನಿಮ್ಮೂರು ಯಾವುದು ಸರ್? Okay sir, okay sir, thank you so much. ಬಿಡುವು ಮಾಡಿಕೊಂಡು ನಮ್ಮ ಒಂದು ಚಾನಲ್ಗೆ ಇಂಟರ್ವ್ಯೂ ಕೊಟ್ಟಿಗೆ thank you so much.
Thank you madam, thank you for having me.
Okay, ನಮ್ಮ ಚಾನಲ್ಗೆ ಲಾಸ್ಟ್ ಆಗಿ ಏನು ಹೇಳಕ್ ಇಷ್ಟಪಡ್ತೀರಾ?
ಎಲ್ಲ ಮಾಧ್ಯಮದವರಿಗೆ ಹಾಗೂ ಎಲ್ಲ ಅಭಿಮಾನಿಗಳಿಗೆ ತುಂಬಾ ಧನ್ಯವಾದ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಸದಾ ನಮ್ಮ ಮೇಲಿರ್ಲಿ. ನಿಮ್ಮನ್ನ ಮನರಂಜಿಸಕ್ಕೆ ನಾನು ಇನ್ನೂ ಅಷ್ಟು ವಿಭಿನ್ನವಾದ ಪಾತ್ರಗಳೊಂದಿಗೆ ತೆರೆ ಮೇಲೆ ಬರ್ತೀನಿ. Thank you, thank you.
Okay sir, thank you sir, thank you so much.